ಸ್ನೇಹಿತರೆ, ರಾಜ್ಯದ ಬಿಜೆಪಿಯ binnamata ಇದೀಗ ದೆಹಲಿ ಅಂಗಳವನ್ನು ತಲುಪಿದ್ದು, ದೆಹಲಿಯ ಬಿಜೆಪಿಯ ನಾಯಕರು ಯಾರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ ಅನ್ನುವ ಆಶ್ಚರ್ಯದ ಒಂದು ಕಾತುರತೆ ಇದೀಗ ಬಿಜೆಪಿ ಕಾರ್ಯಕರ್ತರ ಮೇಲಿದೆ. ಒಂದ್ ಕಡೆ ಯತ್ನಾಳ್ ಅವರು ಪಕ್ಷ ವಿರೋಧಿ ಚಟುವಟಿಕೆಯನ್ನು ನಡೆಸ್ತಾ ಇದ್ದಾರೆ, ಅವ್ರ ಮೇಲೆ ucchatane ಯ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ಆಗ್ರಹವನ್ನ ಬಿ ಎಸ್ ಯಡಿಯೂರಪ್ಪನವರ ಬಣದವರು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ byvijayendra ಅವರು ರಾಜ್ಯಾಧ್ಯಕ್ಷರಾಗಿ ಸಂಪೂರ್ಣ ವಿಫಲರಾಗಿದ್ದಾರೆ, ಅವರು ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ವಾ ಅನ್ನುವ ಆರೋಪವನ್ನ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬಿ ಎಸ್ ಯಡಿಯೂರಪ್ಪನವರ ಪುತ್ರ byvijayendra ಅವರನ್ನ ತಕ್ಷಣಕ್ಕೆ ಕೆಳಗಿಳಿಸಿ ಹಿಂದುತ್ವವಾದಿ ಒಬ್ಬರಿಗೆ ರಾಜ್ಯದ ಬಿಜೆಪಿ ಅಧ್ಯಕ್ಷನ ಪಟ್ಟವನ್ನು ಕಟ್ಟಬೇಕು ಅನ್ನುವ ಆಗ್ರಹವನ್ನ ಯತ್ನಾಳ್ ಅವರು ಮಾಡ್ತಾ ಇದ್ದಾರೆ. ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ hicommand ನಾಯಕರು ಕೂಡ ಮಧ್ಯಪ್ರವೇಶವನ್ನ ಮಾಡಿದ್ದು, ನಿನ್ನೆ ತಾನೇ ದೆಹಲಿಗೆ ದೆಹಲಿಯಿಂದ ರಾಜ್ಯಕ್ಕೆ ಬಂದಿದ್ದಂತಹ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗೂ ಸಹ ಬಿಜೆಪಿಯ ಜಿಲ್ಲಾಧ್ಯಕ್ಷರ ನೇತೃತ್ವದ ಒಂದು ತಂಡ ಯತ್ನಾಳ್ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ಆಗ್ರಹವನ್ನ ಮಾಡಿತ್ತು. ಮೊದಮೊದಲು ಯತ್ನಾಳ್ ಅವರ ವಿರುದ್ಧ showcasenotice ಅನ್ನ ಕೊಟ್ಟು byvijayendra ಅವರ ಕೈ ಮೇಲಾಗಿದೆ ಅನ್ನುವ ಒಂದು ಭಾವನೆ ಬಿಜೆಪಿ ಕಾರ್ಯಕರ್ತರಲ್ಲಿ ಬಂದಿದ್ರು ಕೂಡ, ಇದೀಗ ದೆಹಲಿಯ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಯತ್ನಾಳ್ ಅವರು, ಅವರ ಜೊತೆಗೆ ದೆಹಲಿಯ ಪ್ರವಾಸದಲ್ಲಿರ್ತಕ್ಕಂಥ ರಾಜ್ಯದ ಸಂಸದರು ಇದೀಗ byvijayendra ಅವರ ನಿರೀಕ್ಷೆ ಮಾಡಿದಂತಹ ಒಂದು ಶಾಕ್ ಅನ್ನ ಕೊಟ್ಟಿದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಇದೀಗ ಬಿಜೆಪಿ hicommond ಕಡೆಯಿಂದ ಬರ್ತಾ ಇದ್ದಾವೆ. ಯತ್ನಾಳ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವ ಆಗ್ರಹವನ್ನ byvijayendra ಬಣದ ಪ್ರಮುಖ ನಾಯಕರು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ದೆಹಲಿಗೆ ಹೋಗಿರ್ತಕ್ಕಂಥ ಬಿಜೆಪಿಯ ಸಂಸದರು ಇದೀಗ ತಮ್ಮ ಬಿಜೆಪಿ hicommand ನಾಯಕರಿಗೆ ಬೇರೆಯದೇ ರೀತಿಯ ಒಂದು ವರದಿಯನ್ನು ಕೊಡೋದ್ರ ಮೂಲಕ ನಿಜಕ್ಕೂ ಕೂಡ byvijayendra ಅವರಿಗೆ ಬಹುದೊಡ್ಡ ಶಾಕನ್ನ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಇದೀಗ ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ರಾಜ್ಯದ ಸಂಸದರು ನಿಜಕ್ಕೂ ಕೂಡ binnamata ದ ಕುರಿತು ದೆಹಲಿಯ ನಾಯಕರಿಗೆ ಕೊಟ್ಟಿರ್ತಕ್ಕಂಥ ವರದಿ ಏನು, ಬಿಜೆಪಿಯ ಸಂಸದರು ಒಂದು ಹೇಳಿರ್ತಕ್ಕಂಥ ಒಂದು ವಿಚಾರ ಏನು ಅನ್ನೋದನ್ನು ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಜೆಪಿಯ ರಾಜ್ಯದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದರೆ, ಈ ಇಬ್ಬರ ನಾಯಕರಲ್ಲಿ ಯಾರನ್ನ ಪಕ್ಷದಿಂದ ದೂರ ಮಾಡಿದರೂ ಕೂಡ ಅದು ರಾಜ್ಯದ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಬೀಳಬಹುದು ಅನ್ನುವ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಒಂದ್ ಕಡೆ ಯತ್ನಾಳ್ ಮತ್ತು ಟೀಮ್ನವರು ತಮ್ಮದೇ ಆದಂತಹ ಬಲವನ್ನು ಹೊಂದಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಬಿಗಿ ಹಿಡಿತವನ್ನು ಯತ್ನಾಳ್ ಹೊಂದಿದ್ದಾರೆ. ಇನ್ನೊಂದು ಕಡೆ ಯಡಿಯೂರಪ್ಪ ಮತ್ತು ಅವರ ಪುತ್ರ byvijayendra ಇಡೀ ರಾಜ್ಯಾದ್ಯಂತ ತಮ್ಮದೇ ಆದಂತಹ ಅಭಿಮಾನ ಬಳಗವನ್ನು ಹೊಂದಿರತಕ್ಕಂಥ ಯಡಿಯೂರಪ್ಪನವರ ಪುತ್ರನನ್ನು ಒಂದು ವೇಳೆ ಕೆಳಗಿಳಿಸಿದ್ದೇ ಆದರೆ ಅದು ಯಡಿಯೂರಪ್ಪನವರು ಪಕ್ಷದ ವಿರುದ್ಧ ಸಿಡಿದೇಳ್ಬೋದು ಅನ್ನುವ ಒಂದು ಮುನ್ಸೂಚನೆ ಕೂಡ ಬಿಜೆಪಿ ನಾಯಕರಿಗೆ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯದ ಬಿಜೆಪಿಯ binnamata ವನ್ನು ಬಗೆಹರಿಸೋದಕ್ಕೆ ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ಒಂದು ರೀತಿಯ ಗೊಂದಲದಲ್ಲಿ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇದ್ದಂತೆ ಕಂಡು ಬರ್ತಾ ಇದೆ.
ಇದೀಗ ದೆಹಲಿಯ ಪ್ರವಾಸದಲ್ಲಿರ್ತಕ್ಕಂಥ ಬಿ ವೈ ಯತ್ನಾಳ್ ಅವರು ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಇದೀಗ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿ ದೂರನ್ನ ಕೂಡ ಸಲ್ಲಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ರಾಜ್ಯ ಬಿಜೆಪಿಯ binnamata ವನ್ನು ಕುರಿತು ರಾಷ್ಟ್ರೀಯ ಬಿಜೆಪಿ ನಾಯಕರು ಬಿಜೆಪಿಯ ರಾಜ್ಯ ಸಂಸದರೊಂದಿಗೆ ನಿನ್ನೆ ಚರ್ಚೆಯನ್ನ ಮಾಡಿದ್ದು, ಈ ಸಂದರ್ಭದಲ್ಲಿ ರಾಜ್ಯದ ಸಂಸದರು ಬೇರೆಯದೇ ರೀತಿಯ ಒಂದು ಲೆಕ್ಕಾಚಾರವನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರ ಮುಂದಿಟ್ಟಿರ್ತಕ್ಕಂಥದ್ದು ಬಿ ವೈ ವಿಜಯೇಂದ್ರ ಅವರಿಗೆ ಬಹುದೊಡ್ಡ ಶಾಕ್ ಎದುರಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾವಾಗ ಬಿಜೆಪಿಯ ಹೈಕಮಾಂಡ್ ಯತ್ನಾಳ್ ಅವರಿಗೆ showcasenotice ಅನ್ನು ಕೊಟ್ಟು ಹತ್ತು ದಿನದ ಒಳಗೆ ನೀವು ಈ ಒಂದು ನೋಟಿಸ್ಗೆ ಸೂಕ್ತ ಉತ್ತರವನ್ನು ಕೊಡದೆ ಹೋದರೆ ನಿಮ್ಮನ್ನ ಪಕ್ಷದಿಂದ ucchatane ಮಾಡ್ತೀವಿ ಅನ್ನುವ ಒಂದು ಹೇಳಿಕೆಯನ್ನು ಕೊಟ್ಟಿತ್ತು. ಅದಾದ ನಂತರ ಹತ್ತು ದಿನ ಕಾಲಾವಕಾಶ ನನಗೆ ಬೇಡ, ನಾನು ತಕ್ಷಣಕ್ಕೆ ಈ ಒಂದು ನೋಟಿಸ್ಗೆ ಉತ್ತರವನ್ನು ಕೊಡ್ತೀನಿ ಅನ್ನುವ ಒಂದು ಭರವಸೆಯೊಂದಿಗೆ ದೆಹಲಿಯ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಯತ್ನಾಳ್ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ತಮ್ಮ ಕಡೆಯಿಂದ ಏನೆಲ್ಲ ಹೇಳಬೇಕು ಅದನ್ನೆಲ್ಲ ಹೇಳಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಇನ್ನೊಂದು ಕಡೆ ಬಿಜೆಪಿ binnamata ಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಬಿಜೆಪಿ ನಾಯಕರು ಕೂಡ ಒಂದು ರೀತಿಯ ಸಂಧಾನದ ಸೂತ್ರವನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರ ಮುಂದಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಯತ್ನಾಳ್ ಅವರನ್ನ ಪಕ್ಷದಿಂದ ucchatane ಮಾಡ್ತಕ್ಕಂಥ ದುಡುಕಿನ ನಿರ್ಧಾರವನ್ನ ತೆಗೆದುಕೊಳ್ಳೋದು ಬೇಡ ಅನ್ನುವ ಒಂದು ಸ್ಪಷ್ಟ ಉತ್ತರವನ್ನ ತಮ್ಮ ನಾಯಕರಿಗೆ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಉತ್ತರ ಕರ್ನಾಟಕ ಭಾಗದಲ್ಲಿ ತನ್ನದೇ ಆದಂತಹ ಹಿಡಿತವನ್ನು ಹೊಂದಿರತಕ್ಕಂಥ ಯತ್ನಾಳ್ ಅವರಿಗೆ ಅವರ ಬೆನ್ನಿಗೆ panchamasali ಸಮುದಾಯ ಬಲವಾಗಿ ನಿಂತಿದೆ. ಒಂದು ವೇಳೆ ಯತ್ನಾಳ್ ಅವರ ವಿರುದ್ಧ ಉಚ್ಚಾಟನೆಯಂತಹ ಕ್ರಮವನ್ನು ಕೈಗೊಂಡಿದ್ದೇ ಆದರೆ ಮುಂಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ, ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯ ಚುನಾವಣೆಯ ವೇಳೆಗೆ ಈ panchamasali ಸಮುದಾಯ ಬಿಜೆಪಿಯಿಂದ ದೂರ ಆಗ್ಬೋದು ಅನ್ನುವ ಕಾರಣವನ್ನ ಮುಂದಿಟ್ಟು ಇದೀಗ ಯತ್ನಾಳ್ ಅವರಿಗೆ ಒಂದು ರೀತಿಯ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಬೇಡಿ, ಅವರಿಗೆ ಎಚ್ಚರಿಕೆಯನ್ನು ಅಷ್ಟೇ ಕೊಟ್ಟು ರಾಜ್ಯಕ್ಕೆ ವಾಪಸ್ ಕಳಿಸಿ ಅನ್ನುವ ಹೇಳಿಕೆಯನ್ನ ಸಂಸದರು ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದ್ ಕಡೆ ವಿಜಯೇಂದ್ರ ಪರವಾಗಿ ಕೆಲವೊಂದು ಸಂಸದರು ಬ್ಯಾಟನ್ನ ಬೀಸಿದ್ರು ಕೂಡ ಇನ್ನುಳಿದಂತಹ ಅನೇಕ ಸಂಸದರು ಯತ್ನಾಳ್ ಅವರ ವಿರುದ್ಧ ಕಠಿಣ ಕ್ರಮ ಬೇಡ, ಅದರ ಬದಲಾಗಿ ಯತ್ನಾಳ್ ಮತ್ತು ವಿಜಯೇಂದ್ರ ಅವರನ್ನ ಒಂದ್ ಕಡೆ ಕೂರಿಸಿ ಅವರಿಬ್ಬರ ನಡುವೆ ಸಂಧಾನವನ್ನ ನಡೆಸಿ ಅನ್ನುವ ಆಗ್ರಹವನ್ನ ತಮ್ಮ ರಾಷ್ಟ್ರೀಯ ನಾಯಕರ ಮುಂದೆ ಇಟ್ಟಿರ್ತಕ್ಕಂಥದ್ದು. ಬಿ byvijayendra ಅವರು ಏನು ಯತ್ನಾಳ್ ಅವರ ucchatane ಆಗುತ್ತೆ ಅನ್ನುವ ನಿರೀಕ್ಷೆಯಲ್ಲಿದ್ರು, ಆ ಒಂದು ನಿರೀಕ್ಷೆಗೆ ಇದೀಗ ಬಹುದೊಡ್ಡ ಹೊಡೆತ ಬಿದ್ದಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಅನಂತ್ ಕುಮಾರ್ ಹೆಗಡೆ ಅವರು ಪಕ್ಷದ ಒಂದು ಚಟುವಟಿಕೆಗಳನ್ನು ದೂರ ಇರ್ತಕ್ಕಂಥದ್ದು ಹಿಂದೂ ಕಾರ್ಯಕರ್ತರಿಗೆ ಈಗಾಗಲೇ ಬೇಸರವನ್ನು ತರಿಸಿದೆ. ಇನ್ನೊಂದು ಕಡೆ ಯತ್ನಾಳ್ ಅವರು ಕೂಡ ಒಬ್ಬ ಪ್ರಬಲ ಹಿಂದುತ್ವವಾದಿಯಾಗಿದ್ದು ಯತ್ನಾಳ್ ಅವರನ್ನು ಕೂಡ ಪಕ್ಷದಿಂದ ಏನಾದರೂ ucchatane ಮಾಡಿದ್ದೆ ಆದರೆ ಆಗ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂ ಕಾರ್ಯಕರ್ತರು ಬಿಜೆಪಿ ವಿರುದ್ಧ ತಿರುಗಿ ಬೀಳ್ಬೋದು ಅನ್ನುವ ಒಂದು ಲೆಕ್ಕಾಚಾರಕ್ಕೆ ಬಿಜೆಪಿಯ ಸಂಸದರು ಬಂದಿದ್ದು, ಆ ಕಾರಣಕ್ಕೆ ಯತ್ನಾಳ್ ಅವರ ವಿರುದ್ಧ ಯಾವುದೇ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಳೋದು ಬೇಡ, ಬದಲಾಗಿ ವಿಜಯೇಂದ್ರ ಅವರ ವಿಚಾರಕ್ಕೆ ಇವ್ರು ಹೋಗೋದು ಬೇಡ, ಇವ್ರ ವಿಚಾರಕ್ಕೆ ವಿಜಯೇಂದ್ರ ಬರೋದು ಬರೋದು ಬೇಡ, ಆ ರೀತಿಯ ಒಂದು ಕಂಡೀಷನ್ ಅನ್ನು ಹಾಕಿ ಯತ್ನಾಳ್ ಅವರನ್ನ ವಾಪಸ್ ಕಳಿಸಿ ಅನ್ನುವ ಒಂದು ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು ಬಹುತೇಕ ಬಿಜೆಪಿಯ binnamata ಕ್ಕೆ ಸದ್ಯಕ್ಕೆ ಈ ಒಂದು ಬ್ರೇಕ್ ಬೀಳುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಈಗಾಗಲೇ ಬಿಜೆಪಿ ರಾಷ್ಟ್ರೀಯ ನಾಯಕರು ಕೂಡ ರಾಜ್ಯದ ಎರಡು ಕಣ್ಣಿನ ಬಿಜೆಪಿಯ ಕಣ್ಣಿನಂತಿರ್ತಕ್ಕಂಥ ಒಂದ್ ಕಡೆ ಯಡಿಯೂರಪ್ಪ, ಇನ್ನೊಂದ್ ಕಡೆ ಯತ್ನಾಳ್ ಟೀಮ್ ಇಬ್ಬರನ್ನೂ ಕೂಡ ಕಳೆದುಕೊಳ್ಳೋ ಮನಸ್ಥಿತಿಯಲ್ಲಿ ಇಲ್ಲ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಬರ್ತಾ ಇದ್ದು, ಬಹುತೇಕ ಇಬ್ಬರಿಗೂ ಕೂಡ ಲಕ್ಷ್ಮಣ ರೇಖೆಯನ್ನು ಹಾಕಿ ಕಳಿಸುತ್ತೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇವೆ. ಯಾವ ರೀತಿ ಅಂದ್ರೆ, ಒಂದು ಗೆರೆಯನ್ನು ಹಾಕೋದು, ಈ ಗೆರೆಯನ್ನು ದಾಟಿ ನೀವು ಬರೋಂಗಿಲ್ಲ, ಆ ಗೆರೆಯನ್ನು ದಾಟಿ ಅವರು ಬರೋಂಗಿಲ್ಲ ಅನ್ನುವ ಪರಿಸ್ಥಿತಿಗೆ ಈ ಇಬ್ಬರು ನಾಯಕರನ್ನ ತಂದು ರಾಜ್ಯದ ಬಿಜೆಪಿಯ binnamata ಕ್ಕೆ ಬ್ರೇಕ್ ಹಾಕಬೇಕು ಅನ್ನುವ ತೀರ್ಮಾನಕ್ಕೆ ಈಗ ಬಿಜೆಪಿಯ ರಾಷ್ಟ್ರೀಯ ನಾಯಕತ್ವ ಬಂದಂತೆ ಕಂಡು ಬರ್ತಾ ಇದೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಒಂದು ವೇಳೆ ಯತ್ನಾಳ್ ಅವರ ಮಾತನ್ನ ಕೇಳಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ದೇ ಆದ್ರೆ ಆಗ ಯಡಿಯೂರಪ್ಪ ಮತ್ತು ಅವರ ಬೆಂಬಲಿಗರು ಪಕ್ಷದ ವಿರುದ್ಧ ತಿರುಗಿ ಬೀಳ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಈ ಯಡಿಯೂರಪ್ಪ ಬಣದ ಆಗ್ರಹದಂತೆ ಯತ್ನಾಳ್ ಅವರನ್ನ ಪಕ್ಷದಿಂದ ucchatane ಮಾಡತಕ್ಕಂತ ಒಂದು ನಿರ್ಧಾರಕ್ಕೆ ಏನಾದರೂ ರಾಷ್ಟ್ರೀಯ ನಾಯಕರು ಬಂದಿದ್ದೆ ಆದ್ರೆ ಅದು ಕೂಡ ಬಿಜೆಪಿಯ ಪಾಲಿಗೆ ಬಹುದೊಡ್ಡ ಬಿಸಿ ತುಪ್ಪ ಆಗುತ್ತೆ ಅನ್ನುವ ಒಂದು ಮಾಹಿತಿಗಳು ಈಗಾಗಲೇ ಸಿಗ್ತಾ ಇದ್ದಾವೆ. ಆ ಕಾರಣಕ್ಕೆ ಸದ್ಯಕ್ಕೆ ಬಿಜೆಪಿಯ binnamata ಕ್ಕೆ ಬ್ರೇಕ್ ಹಾಕಬೇಕು, ಆ ಮೂಲಕ ಇಬ್ಬರೂ ನಾಯಕರನ್ನ ಒಂದು ರೀತಿಯ ಹತೋಟಿಗೆ ತರಬೇಕು ಅನ್ನುವ ಲೆಕ್ಕಾಚಾರಕ್ಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಬಂದಿದ್ದು, ಇದೀಗ ಯತ್ನಾಳ್ ಅವರಿಗೆ ಒಂದು ಸೂಕ್ತ ಸಂದೇಶವನ್ನ ಕೊಟ್ಟು ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟು ರಾಜ್ಯಕ್ಕೆ ವಾಪಸ್ ಕಳಿಸ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇನ್ನು ಇನ್ನೊಂದು ಕಡೆ ವಿಜಯೇಂದ್ರ ಅವರಿಗೂ ಕೂಡ ಈಗಾಗಲೇ ಪಕ್ಷದ ಪದಾಧಿಕಾರಿಗಳಲ್ಲಿ ಮಹತ್ವದ ಬದಲಾವಣೆಯನ್ನ ಮಾಡಬೇಕು ಅನ್ನುವ ಸೂಚನೆ ಕೇಂದ್ರದ ಬಿಜೆಪಿ ನಾಯಕರಿಂದ ಬಂದಿದೆ. ಅದೇ ರೀತಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಬಿಜೆಪಿ ನಾಯಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವ ಸೂಚನೆಯನ್ನು ಕೂಡ ರಾಷ್ಟ್ರೀಯ ಬಿಜೆಪಿ ನಾಯಕರು ಕೊಡ್ತಾರೆ ಅನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದು, ವಿಜಯೇಂದ್ರ ಮತ್ತು ಯತ್ನಾಳ್ ಅವರನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರು ಕೈ ಹಾಕಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯತ್ನಾಳ್ ಅವರ ಒಂದು ಪಕ್ಷ ವಿರೋಧಿ ಚಟುವಟಿಕೆಗಳಿಂದ ಅವರು ಪಕ್ಷದಿಂದ ucchatane ಆಗ್ತಾರೆ ಅನ್ನುವ ನಿರೀಕ್ಷೆಯಲ್ಲಿದ್ದಂತಹ ಬಿ ಎಸ್ ವೈ ಯಡಿಯೂರಪ್ಪನವರ ಬೆಂಬಲಿಗರಿಗೆ ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರ ಈ ಒಂದು ಮನೋಧೋರಣೆ ಬಹುದೊಡ್ಡ ಆತಂಕವನ್ನು ತಂದಿಟ್ಟಿದ್ದು, ಯತ್ನಾಳ್ ಅವರು ನಿಜಕ್ಕೂ ಕೂಡ ತಮ್ಮ ವಾಗ್ದಾಳಿ ನಡೆಸೋದನ್ನ ನಿಲ್ಲಿಸ್ತಾರ ಅಥವಾ ಮುಂದುವರಿಸ್ತಾರ ಅನ್ನುವ ಆತಂಕ ಕೂಡ ಬಿ ಎಸ್ ಯಡಿಯೂರಪ್ಪನವರ ಬೆಂಬಲಿಗರಲ್ಲಿ ಕಾಣ್ತಾ ಇದೆ. ಸ್ನೇಹಿತರೆ, ಇದೀಗ ರಾಜ್ಯ binnamata ಕ್ಕೆ ಬ್ರೇಕ್ ಹಾಕುವ ಉದ್ದೇಶಕ್ಕೆ ಇಬ್ಬರೂ ನಾಯಕರ ನಡುವೆ ಸಂಧಾನ ನಡೆಸೋದಿಕ್ಕೆ ಮುಂದಾಗಿರ್ತಕ್ಕಂಥ ರಾಷ್ಟ್ರೀಯ ಬಿ ಬಿಜೆಪಿ ನಾಯಕರ ಕ್ರಮ ಸರಿಯಾಗಿದೆಯಾ ಅಥವಾ ಇಬ್ಬರಲ್ಲಿ ಒಬ್ಬರ ನಾಯಕರನ್ನ ಪಕ್ಷದಿಂದ ucchatane ಮಾಡಿದರೆ ಆಗ ರಾಜ್ಯದ ಬಿಜೆಪಿ binnamata ಶಮನವಾಗುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.